ನಮಸ್ತೆ ಆಸ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿನ್ನೆ ನಾನೊಂದು ಕಮ್ಯುನಿಟಿ ಪೋಸ್ಟಲ್ಲಿ KAS ಪರೀಕ್ಷೆಯ ಒಂದು ಅಪ್ಡೇಟ್ ಬಗ್ಗೆ ಒಂದು ಪೋಸ್ಟ್ ಮಾಡಿದ್ದೆ. ಸೊ ಪೋಸ್ಟ್ಪೋನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಅದಾದಮೇಲೆ ಸ್ವಲ್ಪ ಹೊತ್ತಾದಮೇಲೆ ಆ ಒಂದು ಪೋಸ್ಟನ್ನು ಡಿಲೀಟ್ ಮಾಡಿದೆ. ಡಿಲೀಟ್ ಮಾಡಿದ ಆದಮೇಲೆ ಹಲವಾರು ಜನ ಕಮೆಂಟಲ್ಲಿ ಕೇಳಿದ್ರಿ, ಯಾಕೆ ಕಮ್ಯುನಿಟಿ ಪೋಸ್ಟ್ ಡಿಲೀಟ್ ಮಾಡಿದ್ರಿ? ಸೊ ಆ ಒಂದು ಪೋಸ್ಟಲ್ಲಿ ಏನು ಮಾಹಿತಿ ಇತ್ತು ಅಂದರೆ, ತುಂಬ ಸೀನಿಯರ್ ಆಸ್ಪಿರೆಂಟ್ಸ್ಗಳು ಇರುವಂಥ ಒಂದು ಟೆಲಿಗ್ರಾಮ್ ಗ್ರೂಪಲ್ಲಿ ಆ ಒಂದು ಮಾಹಿತಿಯನ್ನು ಹಂಚ್ಕೊಂಡಿದ್ರು. ಏನು ಅವ್ರಿಗೆ ಸಿಕ್ಕಿರೋ ಮಾಹಿತಿ ಅಂದರೆ, ಈಗ ಗೆಜೆಟೆಡ್ ಪ್ರೊಬೇಷನರ್ ಹುದ್ದೆಗಳದ್ದು 21ನೇ ತಾರೀಕು ಜುಲೈ 21ಕ್ಕೆ ಪೂರ್ವಭಾವಿ ಪರೀಕ್ಷೆ ಇದೆ. ಸೊ ಅದೇ ದಿನ ಲ್ಯಾಂಡ್ ಸರ್ವೇರ್ ಎಕ್ಸಾಮ್ ಕೂಡ ಇದೆ. ಬಟ್ KAS ಪರೀಕ್ಷೆಯನ್ನು ಅಕ್ಟೋಬರ್ಗೆ ಪೋಸ್ಟ್ಪೋನ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಹಲವಾರು ಜನರಿಗೆ ಈಗ ವದಂತಿ ಹಬ್ಬಿದೆ. ಸೊ ಅದು ಕನ್ಫರ್ಮ್ ಅಲ್ಲ, ಅಫಿಷಿಯಲ್ ಇನ್ಫಾರ್ಮೇಷನ್ ಅಲ್ಲ. ಸೊ ಒಂದಿಷ್ಟು ಮಾಹಿತಿ ವದಂತಿ ಹಬ್ಬಿದೆ. So land surveyor as it is ಅದೇ ಡೇಟ್ಗೆ ನಡೆಯುತ್ತೆ ಅಂತ. ಆ್ಯಂಡ್ ಅದರ ಜೊತೆ ಇನ್ನೊಂದು ಇಂಪಾರ್ಟೆಂಟ್ ಅಂದರೆ, ಹಲವಾರು ಸಚಿವರು ಈಗ ಒಂದು ಒತ್ತಡವನ್ನು ಹಾಕ್ತಾ ಇದ್ದಾರಂತೆ. ಯಾವುದ್ರ ಬಗ್ಗೆ? ಈಗ ಆಲ್ರೆಡಿ ಆಗಿರುವಂಥ ನೋಟಿಫಿಕೇಷನ್ಗಳಲ್ಲಿ ಯಾವುದಕ್ಕೂ ಕೂಡ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿಲ್ಲ. PDO ಆಗಿರ್ಬೋದು, KAS ಆಗಿರ್ಬೋದು, VAO ಆಗಿರ್ಬೋದು ಆ್ಯಂಡ್ KA KPSC ಯಾವುದಕ್ಕೂ ಕೂಡ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿಲ್ಲ. ಸೊ ಈ ಎಲ್ಲದಕ್ಕೂ ಕೂಡ ಏಜ್ ರಿಲ್ಯಾಕ್ಸೇಷನ್ ಕೊಡಿ ಅಂದರೆ ಆನ್ಲೈನ್ ಅಪ್ಲಿಕೇಶನ್ ಮತ್ತೆ ರಿಓಪನ್ ಮಾಡಿ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟು ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಮಾಡಿ ಅಂತ ಏನೋ ಒಂದು ಮಾಹಿತಿ ಇದೆಯಂತೆ. ಅದು ಅಫಿಷಿಯಲ್ ಆಗಿ ಯಾವುದೇ ರೀತಿ ಕನ್ಫರ್ಮ್ ಆಗಿ ಇನ್ನೂ ಕೂಡ ಅದ್ರ ಬಗ್ಗೆ ಮಾಹಿತಿ ಸಿಕ್ಕಿಲ್ಲ. ಬಟ್ KAS ಪೂರ್ವಭಾವಿ ಪರೀಕ್ಷೆ 21ನೇ ತಾರೀಕು ನಡೀತಾ ಇರೋದ್ರ ಬಗ್ಗೆ ಕೂಡ ಪೋಸ್ಟ್ಪೋನ್ ಆಗುತ್ತೆ ಅಂತ ಒಂದಿಷ್ಟು ಮಾಹಿತಿ ಇದೆ. ಬಟ್ ಕನ್ಫರ್ಮ್ ಆಗಿ ಅಲ್ಲೂ ಕೂಡ ಮಾಹಿತಿ ಅದ್ರ ಬಗ್ಗೆ ಸಿಕ್ಕಿಲ್ಲ. ಆ್ಯಂಡ್ ಎಲ್ಲೂ ಕೂಡ ಪೋಸ್ಟ್ಪೋನ್ ಆಗುತ್ತೆ ಅನ್ನೋದರ ವಿಚಾರ ಇಲ್ಲ. ಆಲ್ರೆಡಿ ವೇಳಾಪಟ್ಟಿ ಕೂಡ ಸಿದ್ಧ ಆಗಿದೆ. ನೀವು ನೋಡಿದರೆ ವೇಳಾಪಟ್ಟಿ ಕೂಡ ಫಿಕ್ಸ್ ಆಗಿದೆ ಎಕ್ಸಾಮ್ದು. ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರು ಕೂಡ ಯಾವುದೇ ವಿಚಾರಕ್ಕೂ ಕೂಡ ತಲೆಗೊಡೋಕ್ಕೆ ಹೋಗಬೇಡಿ. ನಿಮ್ದು ಏನಿದೆ ಪ್ರಿಪ್ರೇಷನ್ ಅದನ್ನು ಮುಂದುವರಿಸಿ. ಅದು ಎಕ್ಸಾಮ್ ಪೋಸ್ಟ್ಪೋನ್ ಆದ್ರಾಗಲಿ ಬಿಡೋದು ಬಿಡಲಿ, ಅದು KPSC ನಿರ್ಧಾರ ಮಾಡುತ್ತೆ. ಸೊ ಆಯಿತಾ, ಯಾರು ಇಲ್ಲಿ ನಡುವೆ ಗೊಂದಲವನ್ನು ಕ್ರಿಯೇಟ್ ಮಾಡೋದು ಬೇಡ ಅನ್ನೋದಕ್ಕೆ ಕಾರಣಕ್ಕೋಸ್ಕರ. ಆ್ಯಂಡ್ ನಾನು ಕೂಡ ಕಮ್ಯುನಿಟಿ ಪೋಸ್ಟ್ ಡಿಲೀಟ್ ಮಾಡಿದೆ. ಯಾಕೆಂದರೆ ನನಗೆ ಆ ಸಿಕ್ಕಿರೋ ಮಾಹಿತಿನ ನಾನು ಪೋಸ್ಟ್ ಮಾಡಿದೆ. ಅದಾದಮೇಲೆ ನೀವು ಕೆಲವರು ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವರು ಪಾಸಿಟಿವ್ ಆಗಿ ತಗೋತೀರಾ, ಕೆಲವರು ನೆಗೆಟಿವ್ ಆಗಿ ತಗೊಳ್ತೀರಾ, ಇನ್ನು ಕೆಲವರು ಸೀರಿಯಸ್ ಆಗಿ ಪ್ರಿಪ್ರೇಷನ್ ಮಾಡ್ತಾಯಿದ್ರು. ಸುಮ್ಮನೆ ನಿಮಗೆ ಅನವಶ್ಯಕ ಟೆನ್ಷನ್ ಆಗೋದು ಬೇಡ. ಸೊ ಪೋಸ್ಟ್ಪೋನ್ ಆಗೋದು ಬಿಡೋದು ಅಫಿಷಿಯಲ್ ಆಗಿ KPSCಯಿಂದಾನೇ ಅನೌನ್ಸ್ ಆಗಬೇಕು. ನಾವು ಹೇಳ್ದಂಗೆ KPSC ಅವ್ರು ಕೇಳಲ್ಲ, ಯಾವುದೇ ವಿದ್ಯಾರ್ಥಿ ಪರವಾಗಿಯೂ ನಿಲ್ಲಲ್ಲ, ಅವರು ವಿರೋಧವಾಗಿಯೂ ನಿಲ್ಲಲ್ಲ. ನೀವು ನೋಡಿದ್ದೀರ, ಯಾರು ಒತ್ತಡ ಹಾಕಿದ್ರೇನೋ ಅವ್ರಿಗೆ ಏನು ಕೆಲಸ ಏನು ಡೇಟ್ ಇರುತ್ತೋ ಅದರಲ್ಲೇ ಅವ್ರು ಪರೀಕ್ಷೆ ಮಾಡ್ತಾರೆ. ಸೊ ಆ ಕಾರಣಕ್ಕಾಗಿ 21ನೇ ತಾರೀಕು ಪರೀಕ್ಷೆ ನಡೆಯುತ್ತೋ ಇಲ್ವೋ ಅನ್ನೋದು KPSCಯಿಂದಾನೇ ಸ್ಪಷ್ಟನೆ ಸಿಗಬೇಕಷ್ಟೇ. ಅದು ಬಿಟ್ಟರೆ ಬೇರೆ ಯಾವುದೇ ಮಾಹಿತಿ ಇಲ್ಲ. ಅದರ ಜೊತೆ ಏಜ್ ರಿಲ್ಯಾಕ್ಸೇಷನ್ನು ಅಪ್ಕಮಿಂಗ್ ನೋಟಿಫಿಕೇಷನ್ಗೆ ಕೊಟ್ಟರೆ ಒಳ್ಳೆಯದು. ಈಗ ಇರೋವಂಥ ಹುದ್ದೆಗಳದ್ದು ಮತ್ತೆ ಅಪ್ಲಿಕೇಶನ್ ಇದು ಮಾಡಿ ಅದೆಲ್ಲ ತುಂಬ ಪ್ರೊಸೆಸ್ ಲಾಂಗ್ ಆಗುತ್ತೆ. ನಾನು ಇನ್ನೊಂದು ವಿಚಾರ ಹೇಳ್ತೀನಿ, ಪೋಸ್ಟ್ಪೋನ್ ಆಗೋದು ಪರೀಕ್ಷೆ ಬರೀ ಪರೀಕ್ಷೆ ಆಗಲ್ಲ, ನಮ್ಮ ಅಲ್ಲಿ ಟೈಮ್ ಕೂಡ ಪೋಸ್ಟ್ಪೋನ್ ಆಗ್ತಾನೆ ಇರುತ್ತೆ. ಯಾಕಂದರೆ KPSC ಬರೀ ಒಂದು ಪ್ರಿಲಿಮ್ಸ್ ನಡೆಯೋದಕ್ಕೆ ಒಂದು ವರ್ಷ ಆದರೆ ಮೇನ್ಸ್ ನಡೆಯೋದಕ್ಕೆ ಇನ್ನೊಂದು ವರ್ಷ, ಆರ್ಡರ್ ಕಾಪಿ ಬರೋದಕ್ಕೆ ಇನ್ನೊಂದು ವರ್ಷ, 3 3 4 4 ವರ್ಷ ಬರೀ ಒಂದು ಪ್ರೊಸೆಸ್ ಮಾಡ್ತಾರೆ KPSC ಅವರು. ಆ ಕಾರಣಕ್ಕಾಗಿ ನಾವು ಪೋಸ್ಟ್ಪೋನ್ ಬೇಡ ಅಂತ ಇರೋದಷ್ಟೇ. ಅದು ಬಿಟ್ಟರೆ 2017-18 Covid batch ಅವರಿಗೆ ಅವಕಾಶ ಅದು ಕೊಡೋ ಹಾಗಿದ್ರೆ ಮುಂಚೆನೇ ಕೊಡ್ಬೋದಿತ್ತಲ್ವ ಅವರು? ಯಾವಾಗ ಆನ್ಲೈನ್ ಅಪ್ಲಿಕೇಶನ್ ಬಿಟ್ಟರು, ಸೊ ಆವಾಗಲೇ ಅವರು ಏಜ್ ರಿಲ್ಯಾಕ್ಸೇಷನ್ ಕೊಟ್ಟು ಅಪ್ಲಿಕೇಶನ್ ಕೊಡ್ಬೋದಿತ್ತು. ಈಗ ಯಾಕೆ ನಡುವೆ ಸೆಂಟ್ರ್ ಅದನ್ನು ಮತ್ತೆ ನಾವು ಇದು ಮಾಡ್ತೀವಿ, ಇನ್ನೊಂದು ಸಲ ಚಾನ್ಸ್ ಕೊಡ್ತೀವಿ, ಕೊಡಲಿ ಪರವಾಗಿಲ್ಲ, ಒಂದು 15 ಡೇಸ್ ಏನೋ ಅಪ್ಲಿಕೇಶನ್ ಹಾಕೋದಕ್ಕೆ ಕೊಡಲಿ. But as it is exam ನಮ್ಮ ಹತ್ರ ತುಂಬ ದೂರಕ್ಕೆ, ಮೀನ್ಸ್ ಅಕ್ಟೋಬರ್ ಅಂತ ಕೆಲವರು ಯಾರೋ ಸುದ್ದಿ ಹಬ್ಬಿಸಿದ್ರು. ಬಟ್ ಅದು ಅಕ್ಟೋಬರ್ವರೆಗೂ ಹೋದರೆ ನೆಕ್ಸ್ಟ್ ಪ್ರೊಸೆಸ್ ಏನಾಗುತ್ತೆ ಅಂತ ನಿಮ್ಗೆ ಖಂಡಿತ ಗೊತ್ತು. ಮುಂದಿನ ವರ್ಷ ಮೇನ್ಸ್ ನಡೀತೆ, ಅದ್ರ ಮುಂದಿನ ವರ್ಷ ಇಂಟರ್ವ್ಯೂ. ಈಗ ಆಲ್ರೆಡಿ ಇಂಟರ್ವ್ಯೂ ಮಾರ್ಕ್ಸ್ ಕೂಡ ಜಾಸ್ತಿ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಏನೋ ಪತ್ರ ಬರೆದಿದ್ದಾರಂತೆ KPSC ಅವರು. ನಾಚಿಕೆ ಮಾನ ಮರ್ಯಾದೆ ಇದ್ದರೆ ಈ ಥರ ಕೆಲಸ ಅವ್ರು ಮಾಡಲ್ಲ. ಯಾಕೆ ಅದು ಇಂಟರ್ವ್ಯೂ ಮಾರ್ಕ್ಸ್ ಜಾಸ್ತಿ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಅದಕ್ಕೆ ಅದರ ದುರುದ್ದೇಶ ಏನು ಅನ್ನೋದು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೀನಿ. ದಯವಿಟ್ಟು ಅದನ್ನ ಕ್ಲೀನಾಗಿ ಓದ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಪೋಸ್ಟ್ಪೋನು ಅದು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಸ್ಟಡಿ ಆ್ಯಂಡ್ ನೀವೇನೀಗ ಆ್ಯಸ್ it is concentrate ಆಗಿದ್ದೀರಾ ಹಂಗೇ ಇರಿ. ಯಾವ ವಿಚಾರಕ್ಕೂ ಕೂಡ ಸ್ಪಷ್ಟತೆ ಇಲ್ಲ. ಆ ಕಾರಣಕ್ಕೆ ದಯವಿಟ್ಟು ಯಾವುದ್ರ ಬಗ್ಗೆ ಕೂಡ ಗೊಂದಲಕ್ಕೆ ಒಳಗಾಗಬೇಡಿ ಅಂತ ಹೇಳ್ತಾ, ಏನಾದರೂ ಇದಕ್ಕೆ ಸಂಬಂಧಪಟ್ಟಾಗ ಇನ್ನೂ ಏನಾದರೂ ಅಪ್ಡೇಟ್ ಬೇಕಿದ್ರೆ ಕಮೆಂಟ್ ಮಾಡಿ ಆ್ಯಂಡ್ ತಿಳಿಸ್ತೀನಿ ಅಂತ ಹೇಳ್ತಾ, ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.